Welcome to Nagu vlogs. ಬನ್ನಿ ಫ್ರೆಂಡ್ಸ್, ಇವತ್ತು ನಾಟಿ ಕೋಳಿ ಬಸ್ಸಾರು ಮಾಡೋದು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ನಾಟಿ ಕೋಳಿ ಬಸ್ಸಾರು ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಈರುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಹುರ್ಗಡ್ಲೆ, ಮತ್ತು ಒಂದು ಕಪ್ ತೆಂಗಿನ ತುರಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಚಿಕನ್, ಒಂದು ಕೋಳಿ ತೊಗೊಂಡಿದ್ದೀನಿ. ಒಂದು ಒಂದು ಕಾಲು ಕೆ ಜಿ ಐತೆ ನೋಡಿರಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ ತೆಂಗಿನ ತುರಿ, ಸ್ವಲ್ಪ ಶುಂಠಿ ಒಂದು ಎರಡು ಇಂಚಷ್ಟು, ಸ್ವಲ್ಪ ಹುರ್ಗಡ್ಲೆ, ಚಕ್ಕೆ, ಲವಂಗ, ಸ್ವಲ್ಪ ಗಸಗಸೆ, ಮತ್ತು ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ ನುಣ್ಣಗೆ. ಇದೆಲ್ಲ ಗ್ರೈಂಡ್ ಆದಮೇಲೆ ನೋಡಿರಿ, ನಮ್ಮ ಮನೆಯಲ್ಲೇ ಮಾಡಿಸಿದ ಆ ಮಸಾಲೆ ಪುಡಿ. ಇದೇನೋ ರೆಸಿಪಿ ಬೇಕಾದರೆ ಕಮೆಂಟ್ಸ್ ಮಾಡಿ, ರೆಸಿಪಿ ಹೇಳ್ಕೊಡ್ತೀನಿ. ಸ್ವಲ್ಪ ನೀರು ಹಾಕಿ ಇದನ್ನೊಂದು ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದೆಲ್ಲ ಗ್ರೈಂಡ್ ಆದಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದು ನಾಟಿ ಕೋಳಿ ಆಗಿದ್ದರಿಂದ ಅದರಲ್ಲೇ ಎಣ್ಣೆ ಅಂಶ ಬಿಡುತ್ತೆ, ಸಾಕು ಸ್ವಲ್ಪನೇ ಎಣ್ಣೆ. ಒಂದು ಈರುಳ್ಳಿ, ಒಂದು ಈರುಳ್ಳಿಯಷ್ಟು ಈರುಳ್ಳಿ ಪೇಸ್ಟು ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಎಣ್ಣೆಲಿ ಚೆನ್ನಾಗೆ ಫ್ರೈ ಮಾಡ್ಕೊಂಡು ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಎಲ್ಲ ಫ್ರೈ ಮಾಡ್ಕೋಬೇಕು. ಈ ಚಿಕನ್ನು ಮಟನ್ ಐಟಮ್ಗೆಲ್ಲ ಅರಿಶಿನ ಪುಡಿ ಹಾಕಲೇಬೇಕು. ನೋಡಿ, ಚಿಕನ್ ಹಾಕೋತಾ ಇದ್ದೀನಿ ಈಗ. ನೀಟಾಗಿ ತೊಳೆದು ಅದೆಲ್ಲ ನೀರಿನಂಶ ಎಲ್ಲ ಹಿಂಡ್ಬಿಟ್ಟು ಹಾಕೋಬೇಕು. ನೋಡಿ, ಹಾಕ್ಕೊಂಡೆಲ್ಲ ಚೆನ್ನಾಗೆ ಫ್ರೈ ಮಾಡಬೇಕು. ಹೀಗೆ ಅದು ನೀರಿನಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಅದು ನೀರಿನಂಶ ಎಲ್ಲ ಫುಲ್ಲು ಅದೇ ನೀರಿನಂಶ ಸೀದೋಗಬೇಕು, ನೀರು ಅದೆಲ್ಲ ಪೂರ್ತಿ. ಆ ಥರ ಒಗ್ಗರಣೆಲೇ ಚೆನ್ನಾಗಿ ಬೇಯಿಸಬೇಕು ಇದು ಕೋಳಿನ. ತುಂಬ ಗಟ್ಟಿ ಇರುತ್ತೆ ಇದು ಚಿಕನು. ಚೆನ್ನಾಗಿ ಒಗ್ಗರಣೆಯಲ್ಲೂ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು ಅದು. ನೋಡಿ, ನೀರು ಹೆಂಗಿದೆ, ಹೆಂಗೆ ಬಿಟ್ಕೊತಾ ಇದೆ ಅದೆಲ್ಲ ನೀರು, ಈ ನೀರೆಲ್ಲ ಸೀಕೋಬೇಕು ಹಂಗೆ ಒಗ್ಗರಣೆಲೇ ಚೆನ್ನಾಗೆಲ್ಲ ಚೆನ್ನಾಗಿ ನೀರಿನಂಶ ಎಲ್ಲ ಸೀದ್ಮೇಲೆ ನೋಡಿ, ಎಲ್ಲ ನೀರಿನಂಶ ಎಲ್ಲ ಸೀಕತ್ತು. ಇದೆಲ್ಲ ಆದಮೇಲೆ ನೋಡಿ, ಈಗ ರುಬ್ಬಿಟ್ಕೊಂಡಿದ್ದ ಮಸಾಲೆನ ಹಾಕೋಬೇಕು.
ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ನಮಗೆ ಎಷ್ಟು ಸಾಂಬಾರು ಬೇಕೋ ಅದು ಅಷ್ಟು ನೋಡಿ ನೀರನ್ನ ಹಾಕೋಬೇಕು. ಇದು ಒಗ್ಗರಣೆಲೆ ಎಲ್ಲ ಚಿಕನ್ನು ಬೇಯಿಸಿರೋದ್ರಿಂದ ಸ್ವಲ್ಪ ಬಿಸಿನೀರನ್ನೇ ಹಾಕ್ಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ನೋಡಿ, ನಾಟಿ ಕೋಳಿ ಸಾರು ಅಂದಮೇಲೆ ಸ್ವಲ್ಪ ತೆಳ್ಳಗಿದ್ರೇ ಚೆಂದ, ಸಾಂಬಾರು ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ. ನೋಡಿ ನೋಡಿ ಇಷ್ಟು ತೆಳು ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಬೇಕಾದರೆ ಇನ್ನೂ ನೀರು ಸೇರಿಸ್ಕೋಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಈಗ ಒಂದು ನಾಲ್ಕರಿಂದ ಐದು ವಿಷಲ್ಲು ಕೂಗಿಸ್ಕೋಬೇಕು. ನಾಟಿ ಕೋಳಿ ಅಂದರೆ ಅಷ್ಟು ಜಾಸ್ತಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗೆಲ್ಲ ಬೆಂದೈತೆ. ನೋಡಿ, ಎಣ್ಣೆ ಹೆಂಗೆ ಬಿಟ್ಕೊಂಡೈತೆ. ನಾನು ಸ್ವಲ್ಪನೇ ಎಣ್ಣೆ ಹಾಕಿದ್ದು.
ನೋಡಿ ಎಲ್ಲ ಸಾಂಬಾರು ನೋಡಿ ಇಷ್ಟು ತೆಳುಗಿದ್ರೆ ಸಾಕು. ಎಲ್ಲ ನೀಟಾಗಿ ಎಲ್ಲ ಎಷ್ಟು ಚೆನ್ನಾಗೆಲ್ಲ ಬೆಂದೈತೆ. ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಂಡ್ರೆ ಬೇಯೋದು.
ಸಾಂಬಾರು ರೆಡಿ. ಈಗ ಇನ್ನೊಂದು ಒಂದು ಬಾಣಲೆ ಇಟ್ಕೊಳ್ಳೋಣ. ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿ ಪೇಸ್ಟು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇದೆಲ್ಲ ಫ್ರೈ ಆದಮೇಲೆ ಒಂದು ಕಪ್ಗೆ ಒಂದು ಸ್ಪೂನಷ್ಟು ಆಗಲೇ ಮಸಾಲೆ ಪುಡಿ ತೋರಿಸಿದ್ನಲ್ಲ ಸಾಂಬಾರ್ಗೆ ಹಾಕೋದು, ಅದೇ ಪುಡಿನ ಹಾಕಿ ಸ್ವಲ್ಪ ನೀರು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ಅದನ್ನು ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗೆಲ್ಲ ಫ್ರೈ ಆಗಲಿ. ಸ್ವಲ್ಪ ಗರಂ ಮಸಾಲೆ ಗರಂ ಮಸಾಲೆ ಹಾಕ್ಕೊಂಡು ಚೆನ್ನಾಗೆಲ್ಲ ಫ್ರೈ ಮಾಡಿ ನೋಡ್ತಾರೆ ಎಲ್ಲ ಎಣ್ಣೆ ಬಿಡೋ ಥರ ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ಕೊಂಡು ಚೆನ್ನಾಗೆಲ್ಲ ಫ್ರೈ ಆಗಲಿ. ಇದಕ್ಕೆ ಬೇಕಿದ್ದರೆ ನೀವು ಚಿಕನ್ ಮಸಾಲೆನೂ ಬೇಕಾದರೆ ಹಾಕ್ಕೋಬೋದು. ನಾನೇನು ಇದಕ್ಕೆ ಚಿಕನ್ ಮಸಾಲೆ ಏನು ಹಾಕಿಲ್ಲ, ನಾವು ಅದು ಮಸಾಲೆ ಪುಡಿನೇ ಹಾಕಿದ್ದೀನಲ್ಲ ಅದನ್ನೇ ಎಲ್ಲ ಚೆನ್ನಾಗಿ ನೋಡಿ ಈ ಥರ ಎಲ್ಲ ಎಣ್ಣೆ ಅಂಶ ಬಿಟ್ಕೊಂಡ್ಮೇಲೆ ನೋಡಿ ಚಿಕನ್ ಸಾಂಬಾರು ಮಾಡ್ಕೊಂಡಿಟ್ಟಿದ್ನಲ್ಲ ನೋಡಿ, ಅದರಲ್ಲಿ ಈ ಥರ ಚಿಕನ್ ತಕ್ಕೊಂಡು ನೋಡಿ ಹಾಕೋಬೇಕು ಅದ್ರೊಳಗಡೆಗೆ ತಕ್ಕೊಂಡು ನೋಡಿ ಎಲ್ಲ ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಲ್ಲ ನೀಟಾಗಿ ಆ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಸ್ವಲ್ಪ ಕಡಿಮೆ ಉರಿಲೇ ಚೆನ್ನಾಗೆಲ್ಲ ಫ್ರೈ ಮಾಡಬೇಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗೆಲ್ಲ ಫ್ರೈ ಎಷ್ಟು ಚೆನ್ನಾಗಾಯಿತು. ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ.
ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ನಿಂಬೆ ಹುಳಿ ಹಾಕೊಳ್ಳೋಣ. ಸ್ವಲ್ಪ ನಿಂಬೆ ಹುಳಿ ಹಾಕಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಫ್ರೈ ರೆಡಿ ಆಯಿತು. ಈಗ ಸಾಂಬಾರನ್ನು ಕುದಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಎರಡು ನಿಮಿಷ ಹೀಗೆ ಕುದಿಸ್ಕೊಳ್ಳೋಣ. ನೋಡಿ, ಸಾಂಬಾರು ರೆಡಿ ಆಯಿತು. ನೋಡಿ, ನಾಟಿ ಕೋಳಿ ಚಿಕನ್ ಬಸ್ಸಾರು ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆ ಈ ಚಳಿಗಾಲದಲ್ಲಿ ಸೂಪರಾಗಿರುತ್ತೆ. ನೀವು ಒಂದು ಸತಿ ಮಾಡಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ನೋಡಿ, ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.